ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ತಿಳಿದುವ ಹಾಗೆ ತಿಳಿದಿರುವ ಹಾಗೆ ಕನ್ನಡ ವರ್ಣಮಾಲೆಯ ಅವರ್ಗೀಯ ವ್ಯಂಜನಗಳು ಅವುಗಳನ್ನ ನಾನೀಗ ಬೋರ್ಡ್ ಮೇಲೆ ಬರೆದಿದ್ದೀನಿ. ಇವುಗಳಲ್ಲಿ ನಾವು ಅಲ್ಪಪ್ರಾಣ ಹಾಗೂ ಮಹಾಪ್ರಾಣ ಅಕ್ಷರಗಳನ್ನ ಕಂಡುಹಿಡಿತಕ್ಕಂಥ ಒಂದು ಸುಂದರವಾಗಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡೋಣ ಮಾಡೋಣ. ಹಾ, ಹಾಗಾದ್ರೆ ಇಲ್ಲೇ ಅವರ್ಗೀಯ ವ್ಯಂಜನಗಳದಾವು. ಇವುಗಳಲ್ಲಿ ಅಲ್ಪಪ್ರಾಣ, ಮಹಾಪ್ರಾಣ. ನೋಡು, ಅಲ್ಪಪ್ರಾಣ ಅಂದ್ರೆ ಸ್ವಲ್ಪ ಉಸಿರನ್ನ ಉಪಯೋಗಿಸಿ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು. ಮಹಾಪ್ರಾಣ ಅಂದ್ರೆ ಹೆಚ್ಚು ಉಸಿರನ್ನ ಉಪಯೋಗಿಸಿ ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳು. ಹೇಗೆ ಅವನು ಕಂಡುಹಿಡಿದನ್ನ ನಮ್ಮ ವಿದ್ಯಾರ್ಥಿಗಳೀಗ ಆ, ಆ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ ನೋಡಿ. ಹಾ, ಬರ್ರಿ. ಯಾರು? ಕ ಕ ಬರ್ರಿ. ಯಾರು? ಹಾ, ಬಾರ ಇಲ್ಲಿ. ಆ ಕಡೆ ಒಳಗೆ.
ಕ ಖ.
ಹಾ, ವೆರಿ ಗುಡ್. ಹೋಗು. ನೋಡು, ಅಲ್ಲಿ ಕ ಅಂದಾಗ ಆ ಪೇಪರ್ ಅಲುಗಾಡ್ಲಿಲ್ಲ. ಖ ಅಂದಾಗ ಪೇಪರ್ ಏನಾಯ್ತು? ಅಲುಗಾಡ್ತು. ಹಂಗಾರ ಇದು ಅಲ್ಪ ಪ್ರಾಣ, ಇದು ಖ ಇಲ್ಲಿ ಬರುತ್ತೆ, ಮಹಾಪ್ರಾಣ ಖ. ನೆಕ್ಸ್ಟ್ ಘ ಘ.
ಗ ಘ.
ನೋಡಿ, ಸರಿಯಾಗಿ ಮಾಡಿದ ನಾವ್ಗೆ. ಹಾ, ತುಂಬಾ ನಾನು ನಾನು ಮಾಡ್ಕೊಂಡು ಇಲ್ಲಿ ನೋಡಿ, ಇದು ಗ ಘ. ನೋಡು, ಇದು ಗ ಇದೆ, ಇದು ಇದು ಅಲ್ಪ ಪ್ರಾಣ, ಇದು ಘ. ಜೋರ್ ಅಂದಾಗ ಏನಾಗ್ತಿದ್ದು? ಹೆಚ್ಚು ಉಸಿರನ್ನು ಇದು ಮಾಡಿದಾಗ ಇದು ಪೇಪರ್ ಅಲ್ಲಿಗಾಡ್ತಿಲ್ಲ. ಇದು ಘ. ಹಾ, ತೋ ನೋಡಿ ಇಲ್ಲಿ ಘ ಘ. ಹಾ, ನೆಕ್ಸ್ಟ್ ಚ ಛ. ಯಾರಿದೆ ನೋಡು.
ಚ ಛ.
Very good, very good. ಹಾ, ನೋಡು ಇಲ್ಲೇ ಚ
ಜ ಚ.
ಛ. ಹಾ, ನೆಕ್ಸ್ಟ್ ಚ ಜ ಝ.
ಜ ಝ.
ನೋಡು, ಯಾಕೋ ಉಚ್ಚಾರಣೆಯಲ್ಲಿ ಸ್ವಲ್ಪ ತಪ್ತಾ ಇದ್ದಾಳೆ ಆಕೆ. ತುಂಬ ನಾನು ಹೇಳ್ತೀನಿ ನೋಡು, ಜ ಝ, ಹೌದಿಲ್ಲ? ಜ ಝ. ಅಲ್ಪ ಪ್ರಾಣ ಅಕ್ಷರ ಉಚ್ಚಾರಣೆ ಮಾಡಿದಾಗ ಪೇಪರ್ ಅಲಗಾಡಲ್ಲ. ಮಹಾಪ್ರಾಣ ಅಕ್ಷರನ ಆ, ಉಚ್ಚಾರಣೆ ಮಾಡಿದಾಗ ಪೇಪರ್ ಏನಾಗುತ್ತೆ? ಅಲಗಾಡುತ್ತೆ. ನೋಡು, ಜ ಝ. ನೆಕ್ಸ್ಟ್ ಟ ಠ.
ಠ ಠ.
Very good. ಟ ಟ. ಆಮೇಲೆ ಡ ಢ.
ಡ ಢ.
Very good, very good. ನೋಡು, ಡ ಅಲ್ಪ ಪ್ರಾಣ, ಢ ಮಹಾಪ್ರಾಣ. ಹಾ, ಠ ಠ ಢ ಅಂತ. ಆಮೇಲೆ ಥ ಥ ಯಾರಿದೆ?
ಥ ಥ.
ವೆರಿ ಗುಡ್. ಹಾ, ನೋಡು, ಥ ಥ. ನೆಕ್ಸ್ಟ್ ಧ ಧ ಯಾರಿಗೆ ಬಂದಿದೆ ನೋಡು. ಹಾ
ದ ಧ.
ಹಾ, ವೆರಿ ಗುಡ್. The ಧ, ಹೌದಾ? ನೆಕ್ಸ್ಟ್ ಪ ಫ ಯಾರಿಗೆ ಬಂದಿದೆ? ಹಾ,
ಪ ಫ.
ಗುಡ್. ನೋಡು, ಪ ಫ ಮಹಾಪ್ರಾಣ, ಫ ಮಹಾಪ್ರಾಣ. ಹಾ, ಇನ್ನ ಕೊನೆಯದಾಗಿ ಬ ಭ.
ಬ ಬ.
ವೆರಿ ಗುಡ್. ನೋಡು, ಬ ಬ. ಹಂಗಾದ್ರ ಈ ಚಟುವಟಿಕೆಯಿಂದ ನಮ್ಗ ಏನ್ ತಿಳಿದು ಬರುತ್ತಪ್ಪ ಅಂತಂದ್ರ, ಪ್ರಾಣ ಅಂದ್ರ ಉಸಿರು. ನಾವು ಹೆಚ್ಚು ಉಸಿರನ್ನ ಉಪಯೋಗ ಮಾಡಿಕೊಂಡು ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ಮಹಾಪ್ರಾಣ ಅಂತೀವಿ. ಕಡಿಮೆ ಉಸಿರನ್ನ ಉಪಯೋಗ ಮಾಡಿಕೊಂಡು ಉಚ್ಚಾರಣೆ ಮಾಡ್ತಕ್ಕಂಥ ಅಕ್ಷರಗಳಿಗೆ ಏನಂತ ಕರಿತೀವಿ ನಾವು? ಅಲ್ಪ ಪ್ರಾಣಗಳು ಅಂತ ಕರಿತೀವಿ. ಚೆನ್ನಾಗಿತ್ತಲ್ಲ ಚಟುವಟಿಕೆ ಇದು?
Yes, sir.
ಎಲ್ರಿಗೂ ಅರ್ಥ ಆತಾ?
Yes, sir.
Okay, ಚಪ್ಪಾಳೆ ಹಾಕಿಲ್ಲ. ಧನ್ಯವಾದ.